ರೈತರೆಲ್ಲ ರೋಷಿ ಹೋಗಿ ಕಮಟಿ ಹಿಡಿದು ಬಂದರೆ ಡೈನಾಮಟು ಸಿಡಿತಾವೋ ಜೈ ಭೀಮಾನಂದರೇ. ರೈತರೆಲ್ಲ ರೋಷಿ ಹೋಗಿ ಬೀದಿಗೆ ಇಳಿದರೆ ಡೈನಾಮಟು ಸಿಡಿತಾವೋ ಜೈ ಭೀಮಾನಂದರೇ. ಭೂಮಿ ಇಲ್ಲದವರೆಲ್ಲ ಬೀದಿಗೆ ಇಳಿದರೆ ಸಿಡಿಮದ್ದು ಸಿಡಿತಾವೋ ಲಾಲ್ ಸಲಾಮೆಂದರೆ. ಅರೆ ಬುದ್ಧನಿಂದ ಆ ಬುದ್ಧನಿಂದ ಕಲಿತೆವು ಶಾಂತಿ ಗುಣ, ನಾವು ದೇಶಕ್ಕೆ ಕಾನೂನು ಬರೆದ ಜನ.
ಮತ್ತೆ ಬ್ಯಾಟ್ ಅಂತ ಮದೇವ ಹೆಂಗ್ ಮಾತ್ರ ಅಂತ ಬ್ಯಾಟ್
ಅರೆ ಬುದ್ಧನಿಂದ ನಾವು ಬುದ್ಧನಿಂದ ಕಲಿತೇವು ಶಾಂತಿ ಗುಣ, ನಾವು ದೇಶಕ್ಕೆ ಕಾನೂನು ಬರೆದ ಜನ.
ಕಾನೂನು ಬರೆದ ಜನ, ನಾವು ದೇಶಕ್ಕೆ ಕಾನೂನು ಬರೆದ ಜನ.
ಆ ಜನ ಜನ ಆ ಜನ ಜನ ಹೊಲ ಉಳೋ ನಮ್ಮ ಜನ, ಕೈ ಕೊಟ್ಟರೆ ಮಣ್ಣು ತಿನ್ನಬೇಕು ನೋಡಿ ದಿನ.
ಕೈ ಕೊಟ್ಟರೆ ಮಣ್ಣು ತಿನ್ನಬೇಕು ಮೋದಿ ಜನ.
ಅರೆ ಜನ ಜನ ಅರೆ ಜನ ಜನ ಜೋಳ ಬೆಳೆದ ರೈತ ಜನ, ಅರೆ ಜನ ಜನ ಜೋಳ ಬೆಳೆದ ರೈತ ಜನ, ಗುಂಡಿ ತೋಡಿದರೆ ಮಣ್ಣು ಸರ್ಕಾರ ಜನ, ಗುಂಡಿ ತೋಡಿದರೆ ಮಣ್ಣು ಸರ್ಕಾರ ಜನ.
ಗುಂಡೆ ತೋಡಿದರೆ ಮಣ್ಣು ಸರ್ಕಾರ ಜನ.
ಅರೆ ಜನ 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 ಅನ್ನ ರೈತ ಜನ, ರೈತ ಇಲ್ಲದೆ ಹೋದರೆ ಬೀಳುತ್ತೋ ನಿಮ್ಮ ಹೆಣ.
ರೈತ ಇಲ್ಲದೆ ಹೋದರೆ ಬೀಳುತ್ತೋ ನಿಮ್ಮ ಹೆಣ, ರೈತ ಇಲ್ಲದೆ ಹೋದರೆ ಬೀಳುತ್ತೋ ನಿಮ್ಮ ಹೆಣ.
ಕೆಲಸ ಮಾಡಿದಂತೆ ದಯವಿಟ್ಟು ಎಲ್ಲರೂ ಕೂತ್ಕೋಬೇಕು. ಇದು ಸಾಯಂಕಾಲ ತನಕ ನಡೆಯೋ ಹೋರಾಟ. 2 ಗಂಟೆಗೆ ಒಂದ್ ತಾಸಿಗೆ ಅರ್ಜೆಂಟ್ ಹೋಗಕ್ ಬಂದಿಲ್ಲ ಯಾರು. ನಾವು ದಯವಿಟ್ಟು ಕೂತ್ಕೊಳ್ರಿ. ಇಲ್ಲ ಅರ್ಜೆಂಟ್ ಹೋಗಂಗಿದ್ರೆ ಹೋಗ್ಬಿಡ್ರಿ.
ಹೋಗಿ ಹೆಂಗ್ ಬರ್ತಾರೆ ಎಲ್ಲ ಹೇಳ್ಬೇಕಲ್ಲ, ಹೇಳ್ಬೇಕಲ್ಲ, ಎಲ್ಲ ಹೇಳ್ಬೇಕಲ್ಲ.
ನಿಮ್ಗೆ ಹೇಳೋದು ಕೂತ್ಕೊಳ್ರಿ ಅಂತ ಹೇಳ್ರಿ. ಎಲ್ಲ ಕೂತ್ಕೊಳ್ರಿ, ಎಲ್ಲೆಲ್ಲ ಅಲ್ಲೇ ಕೂತ್ಕೊಳ್ರಿ. ಕೂತ್ಕೊಳ್ರಿ, ಎಲ್ಲರಿಗೂ ಮಾತಾಡ್ತಾರೆ, ಕೂತ್ಕೊಳ್ರಿ. ಆತ್ಮೀಯ ಎಲ್ಲ ಹೋರಾಟಗಾರರೇ, ರೈತ ಪರ ಸಂಘಟನೆ ಮುಖಂಡರೇ, ಇವತ್ತು ಸ್ವಲ್ಪ ನಾವು ಕಷ್ಟದಾಗದೀವಿ. ಏನಕ ಬಿಡು ಬಿಡು, ಇವತ್ತು ಕಷ್ಟದಾಗದೀವಿ ನಾವು. ಏನ್ ಕಷ್ಟದಾಗದೀವಿ ಅಂದ್ರೆ, ಒಂದು ವಾರ ನಾವು ಹೋರಾಟ ಕುಂತಾಗ ಮಾತಾಡೋರು ಕಮ್ಮಿ ಇದ್ರು.
ಈಗ ಮಾತಾಡೋರು ಬಂದಾರ, ಯಾರಿಗ್ ಕೊಡ್ಬೇಕು ಯಾರಿಗ್ ಬಿಡ್ಬೇಕು, ಎಲ್ಲರೂ ಅವ್ರವ್ರು ಅಲ್ರಿ ನಮ್ಮ ಹತ್ರ ಕೊಡ್ರಿ ನಮ್ಮ ಹತ್ರ ಕೊಡ್ರಿ, ಮತ್ ನಾವೇನು ಮಾಡ್ಬೇಕು ಇಲ್ಲಿ? ಒಂದ್ ನಿಮಿಷ, ಒಂದ್ ನಿಮಿಷ ಆಯ್ತು, ನೀವು ಕೆಲಸ ಮಾಡ್ತೀರಿ ನೀವು. ನಾ ಹೇಳೋದು ಇಲ್ಲಿ ಒಂದು ಸಮಿತಿ ಐತಿ, ಒಂದು ನಿರ್ಧಾರ ಮಾಡ್ಯಾರ, ಬೆಂಬಲ ಕೊಡೋರು ಬೆಂಬಲ ಮಾತಾಡ್ರಿ, ತಪ್ಪೇನಿಲ್ಲ. ಬರೀ ಮಾತಾಡಿ ಹೋಗ್ಬ್ಯಾಡ್ರಿ, ಒಂದು ಮನವಿ ಪತ್ರ ಕೊಟ್ಟು ಬರ್ರಿ. ಅಲ್ಲಿ ಹೋಗಿ ತಹಸೀಲ್ದಾರ್ಗೆ ಹೋಗಿ ಇವ್ರಿಗೆ ಹೋಗಿ ಮನವಿ ಪತ್ರ ಕೊಟ್ಟು ಬಂದು ಇಲ್ಲಿ ಮತ್ತೆ ಬೆಂಬಲ ಕೊಡ್ರಿ. ಇವತ್ತು ಮಾತ್ರ ಬೆಂಬಲ ಅಲ್ಲ, ಇನ್ನು ಈ ಆರ್ಡರ್ ಆಗತನ ನಮ್ ಜೊತೆಗೆ ಇರ್ಬೇಕು. ಕೂಗ್ಬೇಡ್ರಿ. ಈ ಕೂಗು ಜನವರಿಗೆ ಹಾಕಿದ್ರೆ ಎಲ್ಲ ಮುಗಿದು ಹೋಗ್ತತ್ ನಮ್ ಕತಿ. ಎಲ್ಲ ಈಗ ಕೂಗಾಕತ್ತೀರಿ ಎಲ್ಲ. ಜನವರಿಗೆ ನಾವು 5-6 ಜನ ಹೊಯ್ಕೊಂಡು ಇಲ್ಲಿ ನಿಂತ್ಕೊಂಡು ಒಬ್ಬತ್ತು ಬರಲಿಲ್ಲ. ಅವಾಗ ಅಂತಿದ್ರು, ಇಲ್ರಿ ನಮ್ಮ MLA ಮಾಡ್ತಾರ, ಇಲ್ರಿ ನಮ್ಮ MLC ಮಾಡ್ತಾರ, ಇಲ್ಲ ಹನುಮನಗೌಡರು ಮಾಡ್ತಾರ, ವಿರೂಪಾಕ್ಷಪ್ಪರು ಮಾಡ್ತಾರ. ಇದೇ ಮಾತು ರೈತರು ಅಂತಿದ್ರಿ ನೀವು. ಇವತ್ತು ಎಲ್ಲರೂ ಬೀದಿ ಬಂದೀವಿ ನಾವು. ಯಾಕೆ ಬಂದೀವಿ? ಅವತ್ತಿದೇ ರೀತಿ ಕೂತಿದ್ರೆ ಆರ್ಡರ್ ಆಗಿ ಎಲ್ಲ ಕೆಲಸ ಆಗ್ತತ್ತು. ಈಗ ಎಷ್ಟು ಕುಂತೀವಲ್ಲ, ಸಾಯಂಕಾಲ ಆರ್ಡರ್ ಆಗಿಬಿಡ್ತು ಅಂತ ಬಹಳ ಜನ ತಲೆಯಾಗ ಐತಿ ಇಲ್ಲಿ. ಬಹಳ ಜನ ತಲೆಯಾಗ ಸಾಯಂಕಾಲ ಆಗಿಬಿಡ್ತ ಆರ್ಡರ್ ಅನ್ನಂಗೈತಿ. ತಿಳ್ಕೊಳ್ರಿ, 4ನೇ ತಾರೀಕ್ ಸಾಯಂಕಾಲ ತನ ಆರ್ಡರ್ ಆಗಂಗಿಲ್ಲ. 4ನೇ ತಾರೀಕ್ ಮೀಟಿಂಗ್ ಐತೆ. ಮೀಟಿಂಗ್ ಹಿಂಗೆ ಒತ್ತಡ ಇದ್ರೆ ಅಲ್ಲಿ ಆರ್ಡರ್ ಆಗ್ತೈತಿ. ಇವತ್ತು ಎಗರಾಡಿ ಕೂಗ್ಯಾಡಿ ಹೋದ್ರೆ ನಾನು ಏನು ಮಾಡಂಗಿಲ್ಲ, ನೀನು ಏನು ಮಾಡಂಗಿಲ್ಲ. ಹಂಗಾಗಿ ಇಲ್ಲಿ ಬಂದಂತ ಬೆಂಬಲ ಕೊಡಕ್ ಬಂದಂತ ಎಲ್ಲ ನಾಯಕರಲ್ಲಿ ವಿನಂತಿ ಮಾಡ್ಕೋತೀನಿ, ದಯವಿಟ್ಟು ನಮ್ಗೆ ಬೆಂಬಲ ಕೊಟ್ಟು ಮಾತಾಡ್ಬೇಕು ಮತ್ತು ನಮ್ ಜೊತೆಗೆ ಇರ್ಬೇಕು ನೀವು. ನೀವು ಅಷ್ಟಲ್ಲ, ನಿಮ್ ರೈತರು ಎಲ್ಲರೂ ಇರ್ಬೇಕು. ಈಗ ನಮ್ಮ ರೈತ ಸಂಘದ ಗೆಳೆಯರೊಬ್ರು ಮಾತಾಡ್ತಾರೆ ಮತ್ತು ಬೆಂಬಲ ಕೊಟ್ಟ ಬಂದಂತ ಗೆಳೆಯರೊಬ್ರು ಮಾತಾಡ್ತಾರೆ. ಅಮೀನ್ ಪಾಷಾ ಅತಿಥಿಗೆ ಎಲ್ಲಿದ್ದಾರೆ? ಇದೀಗ ಚನ್ನಬಸವ ಬಸವಪ್ಪ ಮಾತಾಡುವ. ಒಂದು 5-5 ನಿಮಿಷ ಮಾತಾಡ್ರಿ, ದಯವಿಟ್ಟು ಎಲ್ಲರೂ ಮಾತಾಡ್ಬೇಕು, ಸ್ವಲ್ಪ ಆಕ್ರೋಶ ಆಗ್ಬೇಡ್ರಿ.
ರೈತ ಸಂಘಟನೆಗಳ ಒಕ್ಕೂಟ ಸಿಂಧನೂರು ಜೋಳ ಖರೀದಿಗೆ ಸರ್ಕಾರದ ನಿರ್ಲಕ್ಷ್ಯ ಖಂಡಿಸಿ. ಕುಂದ್ರಿ ದಯವಿಟ್ಟು, ಇಲ್ಲಿ ಹಿರಿಯರದಾರ ಅವ್ರಿಗೆ ಬೆಲೆ ಕೊಡ್ಬೇಕಾಗತ್ತ. ಕುಂದ್ರಿ ದಯವಿಟ್ಟು, ಕೂಡ್ರಿ ದಯವಿಟ್ಟು ಕೂಡ್ರಿ, ಒಂದ್ 2 ನಿಮಿಷ ಕುಂದ್ರಿ.
ನಾವು ಏಕಾಏಕಿ ಬಂದು ಘೋಷಣೆ ಮಾಡಿಬಿಟ್ಟಿವಿ. ನಾವೇನು ಹುಟ್ಟು ಹೋರಾಟಗಾರರಲ್ಲ, ಹೋರಾಟದ ಬಗ್ಗೆ ನಮಗೆ ಐಡಿಯಾನೂ ಇಲ್ಲ. ಬಂದಂತ ಘೋಷಣೆ ಮಾಡಿಬಿಟ್ಟಿವಿ, ಕುಂತ್ಕೊಂಡ್ಬಿಟ್ಟಿವಿ. ರಾತ್ರಿ ಯೋಚನೆ ಮಾಡಕೈತ್ವಿ, ಇದೇನು ರೂಪುರೇಷೆ ಹೆಂಗ್ ಮಾಡ್ಬೇಕಂತೇಳಿ ಬಹಳ ತಲೆ ಕೆಟ್ಟೋಗ್ಬಿಟ್ಟಿತ್ತು ನಮ್ಗೆ. ಆದ್ರ ನಮ್ಮ ಈ ಒಂದು ಕರೆಗೆ ಹೋಗ್ಬಿಟ್ಟು ನೀವೆಲ್ಲರೂ ಬಂದಿದ್ದೀರಲ್ಲ, ನಾನ್ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಫಸ್ಟ್ ಏನಿಲ್ಲ, ನೀವು ಬಂದಿರಿ, ನಮ್ಮ ಜೊತೆಗೆ ಅಂತ ತೋರಿಸಿರಿ. ನಾವು ಇದಕ್ಕೆ ನಿಮ್ಗೆ ಅಭಾರಿ ಆಗಿರ್ತೀವಿ ಯಾವಾಗಲೂ. ರೈತರು ಒಗ್ಗಟ್ಟು ಅನ್ನೋದಕ್ಕೆ ನೀವು ತೋರಿಸಿರಿ ಇವತ್ತು, ಅದಕ್ಕೆ ನಾನು ಬಹಳ ಅಭಾರಿ ಆಗಿರ್ತೀನಿ ಇವತ್ತು. ಜಯವಾಗಲಿ, ಜಯವಾಗಲಿ. ನಾವು ಜೋಳ ಖರೀದಿಗೆ ಒತ್ತಾಯಿಸಿದ ಮೊದಲನೇ ಹೋರಾಟ ಅಲ್ಲ, ನೋಂದಣಿ ಪ್ರಾರಂಭದಿಂದಲೂ ನಾವು ಹೋರಾಟ ಮಾಡ್ಕೊಂತಾನೆ ಬಂದಿವಿ. ಕೋಟ್ನ ಕ್ರಾಸಿಂಗ್ ಮಾಡಿವಿ, ಕೊಟ್ನಕಲ್ಲಾಗೂ ಮಾಡಿವಿ, ಇಲ್ಲಿನೂ ಮಾಡಿವಿ, ಶ್ರೀಪುರಂ ಜಂಕ್ಷನ್ಗೂ ಮಾಡಿವಿ. ಆಮೇಲೆ ಇದನ್ನ ಇದಾದ ನಂತರ ಇಲ್ಲೇ ಇದಕ್ಕಿಂತ ಮೊದಲು ತಹಶೀಲ್ ಇವರು ನಮ್ಮ ಅರುಣ್ ಸಾಬ್ ದೇಸಾಯಿ ಅವರಿದ್ದಾಗ ಶ್ರುತಿ ಮೇಡಮ್ ಅಂತಿದ್ರು, ಇನ್ನು ಅವರೇನೋ ಕುಂತ್ಕೊಂಡಿದ್ವಿ. ಅವ್ರು ಬಂದು 4 ದಿನ ಟೈಮ್ ತಗೊಂಡು ಇವತ್ತು 15 ದಿನ ಆಯ್ತು, ಮತ್ತೆ ನಾವು ಇಲ್ಲಿ ಬಂದು ಕುತ್ಕೊಂಡಿದ್ವಿ. ಕಾಲಹರಣ ಮಾಡ್ತಿದ್ದಾರೆ ವಿನ ಪರಿಹಾರ ಇವತ್ತಿಗೂ ಬಂದಿಲ್ಲ. ಯಾಕಂದ್ರೆ ಅವರಿಗೆ ನಮ್ಮ ಕಷ್ಟ ಗೊತ್ತಿಲ್ಲ. ನೋಡ್ರಿ, ನಮ್ಗೆ ನಿದ್ದೆ ಬರ್ತಾ ಇಲ್ಲ. ಮಳೆ ಬಂದ್ರ ಮನೆ ಸೋರತ್ತ, ಹೊರಗೆ ಜೋಳ ಇಟ್ಟು ತೊಯ್ದವ, ನಮಗ್ ನಿದ್ದೆ ಇಲ್ಲ. ಅವ್ರಿಗೆ ಅಲ್ಲಿ AC room ಕೊಟ್ಟಾರ, ಕುಲ್ಲಾನ್ ಬೆಡ್ ಕೊಟ್ಟಾರ, ಮಳೆ ಬಂದ್ರು ಗೊತ್ತಾಗಲ್ಲ, ಚಳಿ ಬಂದ್ರು ಗೊತ್ತಾಗಲ್ಲ, ಅವ್ರು ಮಕ್ಕಂಡಾರ, ಅವ್ರಿಗೆ ಎಚ್ಚರ ಇಲ್ಲ. ಎಚ್ಚರ ಮಾಡ್ಬೇಕಾಗಿರೋರು ಯಾರು? ನಾವುಗಳು. ಇವತ್ತು ಎಚ್ಚರ ಮಾಡೀವಿ. ದಯವಿಟ್ಟು ಈ ಎಚ್ಚರ ಮಾಡಿ ಅಂತ ಹೋಗೋದು ಬೇಡ. ನಮ್ಮ ಹಿರಿಯರು ಹೇಳಿದ್ರು ಅಲ್ಲ, ನಾವು ಒಂದು ಅವತ್ತು ಅಜೆಂಡ ಒಂದೇ ಹೇಳ್ಬಿಟ್ಟಿವಿ. ಆದೇಶ ನಮ್ಮ ಅಮ್ಮನವರ ಸರ್ ಹೇಳಿದಾರ, ಆದೇಶ ಕೊಡ್ರಿ, ಇಲ್ಲ ನಮ್ಮನ್ನು ದಸ್ತಗಿರಿ ಮಾಡ್ರಿ ಅಂತ ಹೇಳ್ಯಾರ. ಅವರ ಒಂದು ನಿಲುವಿಗೆ ನಾವೆಲ್ಲರೂ ಬದ್ಧರಿರೋಣ, ನಾನೊಬ್ಬನೇ ಅಲ್ಲ, ನಾವೆಲ್ಲರೂ ಬದ್ಧರಾಗಿರೋಣ. ಅವ್ರು ಏನೇ ನಮ್ಗೆ ಆದೇಶ ಕಾಯ್ ಬರೋವರೆಗೆ ನಾವು ಇಲ್ಲಿಂದ ಎದ್ದು ಹೋಗಲ್ಲ. ಇನ್ನು ನಮ್ಮ ಹಿರಿಯ ಅನೇಕರು ಮಾತಾಡಿರ್ತಾರೆ, ಹಾಗಾಗಿ ನನ್ನ ಮಾತು ಮುಗಿಸ್ತೇನೆ. ನನ್ನ ಕರೆದು ಮಾತಾಡಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ರೈತ ಸಂಘದ ಚನ್ನಬಸು ಮಾತಾಡಬೇಕು, ಬನ್ನಿ. ಅಮೀನ್ ಪಾಷ ಬಾ, ಮಾತಾಡ್ತಾನೆ ಬಾ, ನೀ ಬಾ, ಅವ್ರು ಮಾತಾಡ್ತಾರೆ. ಇಲ್ಲ ಚನ್ನಬಸು, ಇಲ್ಲ ಬಾ, ನೀ ಮಾತಾಡ.
ಹೌದಾ, ಬೈಕ್ ಬರ್ಲಿ, ಮಾತಾಡ್ತೀವಿ.
ಮೈಕ್ ಐತ್ ಬಾರೋ ಯಪ್ಪ,
ಹೌದಪ್ಪ, ನೀವು ಬಹಳ
ಮೈಕ್ ಐತ್ ಬಾರೋ.
ಈಗ ಎಲ್ಲ ಗ್ರಾಮಗಳಿಂದ ಬಂದಂತ ನನ್ನ ರೈತ ಅಣ್ಣ ತಮ್ಮಂದಿರೇ, ನನ್ನ ಸ್ನೇಹಿತರೆ, ಈಗ ಒಂದು ಗಾದೆ ಇದೆ, ಬೆಳೆದವ್ ನಾಡಾದ, ತಿಂದವ್ ತಲೆ ಬಳಸ್ಕೊಂಡ್ರ, ದರೋಡೆ ಮಾಡಿದವನ್ ಧನಿಕ್ ನಾಡ ಅಂತ. ಇವತ್ತಿನ ಪರಿಸ್ಥಿತಿ ಇದು. ನಾವು ಬೆಳೆದೀವಿ, ಹಾಳಾದ್ರು ಪಟ್ಟಣದಲ್ಲಿ ನಮ್ಮ ಅಣ್ಣ ತಮ್ಮರು ದುಬಾರಿ ದರ ಖರೀದಿ ಮಾಡಿ ತಲೆ ಬಳಸ್ಕೊಂಡ್ರು. ನಾವು ಸೋನಾ ಮಸೂರಿ ಅಕ್ಕಿ 220 2500 ರೂಪಾಯಿ ಊಟ ಮಾಡ್ಬೇಕಾಗಿತ್ತು ನಾವು ಲೆಕ್ಕದ ಪ್ರಕಾರ. ಇವತ್ತು 5,000 ರೂಪಾಯಿ ಆ ಅಂಗಡಿಗೆ ಹೋದ್ರೆ. ನಾವು ಅವ್ರ ಹಂಗಾದ್ರು ನಾವ್ ಹಿಂಗಾದೀವಿ, ನಾವು ಇಲ್ಲಿ ಬಿದ್ದೀವಿ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಈ ಸರ್ಕಾರಗಳು ನಮ್ಮನ್ನು ಕಾಡ್ಸಾಕತ್ತವ. ಈ ಸರ್ಕಾರಕ್ಕೆ ಹೆಂಗ್ ಮಾತಾಡ್ಬೇಕು ಗೊತ್ತಾಗೋಲ್ದು. ಏನ್ ಮಾನ ಮರ್ಯಾದೆ ನಾಚಿಕೆ ಏನಾರು ಐತೆ ನಾವು ಅಂತ, ಏನು ಇದ್ದಂತಿಲ್ಲ ಅವಕ್ಕ. ನಾನು ಇಂಥವ್ರಿಗೆ ಈಗ ಗೊತ್ತಾಯ್ತು, ನಾನು ದನದ ಸಂಘ ದಲ್ಲಾಳ್ರು ಹಿಂಗನೇ ಇರ್ತಾವು, ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿ ಟೂವಾಲಾಗಿ ಬಡ್ಡಿ ಸಿಗ್ತಿರ್ತಾವ ಹಿಂಗ. ಅದ್ರಂಗ ನಮ್ ಜೋಳದ ಬಗ್ಗೆ ಚಿಂತೆ ಮಾಡ ಅದ್ರಂಗ ಮಾಡಕತ್ತಾವು. ಆ ಮುಖ್ಯಮಂತ್ರಿ ಬರ್ಬೇಕು, ಆ ಮಂತ್ರಿ ಬರ್ಬೇಕು, ಆ MLA ಬರ್ಬೇಕು, ನಿಮ್ಮ ಹೆಣ ಚಂದ ಮಾಡ್ಲಿ, ಏನಾಗುತ್ತೋ ನಮ್ ತಗೊಳಕ್ಕೆ. ನಾವೇನ್ ತುಡುಗ್ ಮಾಡ್ಕೊಂತ ತಗೊಂಬಂದಿವ? ನಾ ಬೆಳೆದತ್ತಪ್ಪ ಅದು, ನೀ ತಗಂತಂದ ಅದಕ್ಕೆ ಬೆಳೆದೀವಿ ನಾವು. ನೀವೇನ್ ತಗಂತಂತಲ್ಲ. ಈಗ ಮತ್ತಿದ್ರು 3700 ರೂಪಾಯಿ ಜೋಳ. ಅಬಾಬಾಬಾಬಾಬಾಬಾಬಾ ಹಾಕ್ತು ಎಲ್ಲ ಬಿಟ್ಟು ಜೋಳ ಕಂಡ್ಬಿಟ್ಟು 3700 ರೂಪಾಯಿ MSP rate ಇವತ್ತು. ಇವತ್ತು ಈ ಕೇಂದ್ರ ಸರ್ಕಾರ ಮೋದಿ ಸಾಬ, ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯ, ಇವರೇ ನಾಡು ಉಳಿಸೋ ಸ್ಥಿತಿಯಲ್ಲಿ ಇವರು ನಾಡು ಉಳಿಸಂಗಿಲ್ಲ. ಎಲ್ಲಾ ಖಾಸಗಿ ಕಂಪನಿಗಳಿಗೆ ಈ ನಾಡನ್ನು ಮಾರ್ತಾರೆ, ಅನುಮಾನನೇ ಇಲ್ಲ, ನಿಮ್ ಭೂಮಿನೂ ಮಾರ್ತಾರೆ. ಕೇಂದ್ರ ಸರ್ಕಾರ ನಮ್ಮ ಒತ್ತಡದಿಂದ ಭೂ ಕಾಯ್ದೆ ವಾಪಸ್ ಪಡಿತು, ಆದ್ರೆ ಸಿದ್ದರಾಮಯ್ಯ ಪಡಿಲಿಲ್ಲ. ಬೆಂಗಳೂರು ಸುತ್ತಮುತ್ತ ಎಲ್ಲ ಬೇಲಿ ಹಾಕೊಂಡ್ಬಿಟ್ಟಾರ, ರೈತರು ಉಳಿದಿಲ್ಲ. ಏ ಬೆಂಗಳೂರಪ್ಪ, ಅಲ್ಲ 4 ಎಕರೆ ಹೊಲ ಇದ್ದವನು ಶ್ರೀಮಂತ. ಆದ್ರೆ 4 ಎಕರೆ ಯಾರ್ದು ಇಲ್ಲ, 20 ಗುಂಟೆ, 10 ಗುಂಟೆ, 15 ಗುಂಟೆ ಇಷ್ಟೇ ಹೊಲ ಅಲ್ಲಿ ಉಳಿದಿರೋದು. ಈ ರಾಜಕಾರಣಿಗಳಲ್ಲಿ ರೈತರು ಬಿಟ್ಟಿಲ್ಲ, ತಿಂದು ಬಿಟ್ಟಾರೆ. ಒಬ್ಬೊಬ್ಬ ರಾಜಕಾರಣಿ ಹೊಲ ಅಲ್ಲೇ ಒಬ್ಬ ಯಾರು ಇಲ್ಲ, ಸಿನಿಮಾ ನಟಿ ಇದ್ಲಲ್ಲಪ್ಪ, ಯಾರು ಆರ್ತಿ, ಆರ್ತಿ ಅಂತ 2000 ಎಕರೆ ಹಾಕಿ ಹೊಲ ಐತೆಗಿದೆ.
2,000 ಎಕರೆ ಇದು ಯಾರ್ದಿದೆಲ್ಲ ನೀಲಗಿರಿ ಅದಾವಲ್ಲ ಅಂತ ನಾನು ಅಂತೀನಿ. ಇಲ್ಲ ರೀ ಆರ್ತಿದದು ಅಂತ. ನಿಮ್ದೇನು ಗತಿ? 2 ಎಕರೆ 20 ಗುಂಟೆ ಹೊಲ ಅಷ್ಟೇ ಅವ್ರದ್ದು ಜಾಸ್ತಿ. ಅವ್ರು ನಾವು ಮುಂದುವರೆದಿವಂತ ರೈತರು, ನಮ್ದು 20 ಎಕರೆ ಐತೆ, ನಾವು ಹಿಂದುಳಿದಿವಂತ. ಅವಿವೇಕಿಗಳೇ, ಇನ್ನೂ ಚಡ್ಡಿ ಬಿಟ್ಟಿಲ್ಲ ನೀವು. ಚಡ್ಡಿ ಉಟ್ಕೊಳ್ತೀರಿ, ಹಬ್ಬ ಹರಿದಿನಕ್ಕೆ ಅವು ಬಿಳೆ ಲುಂಗಿ ತೊಟ್ಕೊಂತಾವ ಅವು. ಬೆಂಗಳೂರು ಅಕ್ಕಪಕ್ಕದಿದ್ವು. ಈ ಪುಡಾರಿ ಲೀಡರ್ಗಳು ಚಲೋ ಹಾಕ್ಯಂತಾವ. ಇಂಥ ಪರಿಸ್ಥಿತಿಯಲ್ಲಿ ಅವ ಇದಾವ. ಅಂತವ್ರಿಗೆ ನುಂಗಿ ನೀರು ಕುಡಿದು ಬಿಟ್ಟವು ಈ ರಾಜಕಾರಣಿಗಳು. ಮೂರು ಬಿಟ್ಟಿರಂತ ಮೂರು ಪಕ್ಷಗಳು ಅವು. ಮಾನ ಮರ್ಯಾದೆ ನಾಚಿಕೆ ಏನೂ ಇಲ್ಲ ಅವಕ್ಕ. ಮೂರು ಬಿಟ್ಟು ಬಿಟ್ಟವಪ್ಪ. ಏನು ಬೇಕಾದ್ರೆ ಒಂದೇ ವೇದಿಕೆ ಕರೀಲಿ, ಮಾತಾಡೋದು ಸಿದ್ಧವಾಗಿದೆ ರೈತ ಸಂಘ. ಮಾತಾಡೋದು ತಯಾರಿದಿ. ಯಾವ ಯಾವ ಇಸ್ವಾಗ ಎಷ್ಟೆಷ್ಟು ಮೋಸ ಮಾಡಿದಿ, ಎಷ್ಟು ತಿಂದಿದಿ, ಎಷ್ಟು ಲೂಟಿ ಹೊಡೆದಿದಿ, ನಾವು ಹೇಳ್ತೀವಪ್ಪ, ತಯಾರಿದೀವಿ ಹೇಳಕ್. ಇವತ್ತಿನ ಒಂದು ಪರಿಸ್ಥಿತಿ ಯಾವ ಮಟ್ಟಕ್ಕೆ ಹೋಗಿದೆ ಅಂತಂದ್ರೆ ರೈತರದು ಒಕ್ಕಲ್ತನ ಅಂದ್ರೆ ಕನ್ಯೆ ಕೊಡ್ಬಾರ್ರ ಅಲ್ಲಪ್ಪ, ಕೃಷಿ ಮಾಡ್ತಾನೆ ಅಂದ್ರೆ ಕನ್ಯೆ ಸಿಗುವಲ್ವು. ಮತ್ತಿನ್ನೂ ನಿಮ್ಗಿನ್ನೂ ಸಿಟ್ಟಿಲ್ಲ ಅಂತಂದ್ರೆ ವಿಧಾನಸಭೆ ಅದು ನಮಗಾಗಿರ್ಬೇಕಾಗಿತ್ತು, ದಳ್ಳಾರರ ಪಾಲಾಗಿತ್ತು. ಇವತ್ತು ಸಿಂಧನೂರು ತಹಸೀಲ್ ಆಫೀಸ್ನಾಗ ಹೆಂಗಾಗಿದೆ ಅದ್ರಂಗ ವಿಧಾನಸೌಧ ಆಗಿದೆ. ಟ್ರಾನ್ಸ್ಫರ್ ಮಾಡ್ಕೊಂಡು ತಗೊಳ್ಳೋದು ಪೇಪರ್ ಲೆಟರೇಟ್ಗೆ ನಿಂತ್ಕೊಂಡ್ಬಿಟ್ಟವಲ್ಲೇ. ಇಂಥ ಒಂದು ಪರಿಸ್ಥಿತಿ ಇದೆ. ನಾವು ನಮ್ಮ ಚಳವಳಿ ಯಾವುದೇ ಕಾರಣಕ್ಕೂ ಹಿಂಸರಿಯಂಗಿಲ್ಲ. ನಾವು ಇದಕ್ಕಿಂತ ಭಿನ್ನವಾದ ಚಳವಳಿಗಳನ್ನು ರೂಪಿಸಿದೀವಿ. ಅದು ಹಂತ ಹಂತವಾಗಿ ನಾವು ಮಾಡ್ತೀವಿ. ನಮ್ದು ಹಿಂಗಾರು ಬೇಷರತ್ತಾಗಿ ನಾವು ಕಸ ಕಡ್ಡಿ ಕೊಡಂಗಿಲ್ಲ ರೈತರು. ನಮಗೂ ಮಾನ ಮರ್ಯಾದೆ ಐತು ಸರ್ಕಾರಗಳೇ, ನಮಗೂ ಮಾನ ಮರ್ಯಾದೆ ಐತಿ. ನಮಗೇನು ಆಯ್ಗಾರಿಗೂ ಸಾಲ ಕೊಟ್ಟಿ ಆಯ್ಗಾರಿಗೂ ದಾನ ಕೊಡ್ತೀನಿ ಅಂತಂದ್ರು ಸಹಿತ ಚಲೋ ಜೋಳ ಕೊಡ್ತೀವಿ. ನಾವೇ ತಿಂದ ನಾನ್ ಕೆಟ್ಟ ಜೋಳ ಕೊಡ್ತೀನ? ನೀನ್ ಮಾಡುವಂತ ಹಲ್ಕಡ್ ದಂಧೆಗೆ ಅದು ಕೆಟ್ಟ ಜೋಳ ಬಂದ್ಬಿದ್ದಾವ ನಿನ್ನ ಗೋಡನ್ಯಾಗ. ಅವನು ವ್ಯಾಪಾರಿ ತುಡುಗು ಮಾಡಿ ತಂದಾಕ ನಿನ್ನ ಗೋಡನ್ಯಾಗ ನಾನು ಹಾಕಿನ? ಒಬ್ಬೊಬ್ಬ ರಾಜಕಾರಣಿ ಎಷ್ಟೆಷ್ಟು ಜೋಳ ಹಾಕ್ಯಾನ ಅನ್ನೋದು ಲೆಕ್ಕ ತಗೊಂಡಿವಿ ನಾವು, ಏನ್ ಅನುಮಾನ ಇಲ್ಲ. ಅದು ಸಮಯ ಬಂದಾಗ ನಾನು ರಿಲೀಸ್ ಮಾಡ್ತೀನಿ. ಯಾವ ಪಕ್ಷದವರು ಎಷ್ಟೆಷ್ಟು ಜೋಳ ತಗೊಂಡು ಈ ರೈತರ ಪಾಲಿಗೆ ಹಾಕ್ಯಾರ ಅನ್ನೋದು ಲಿಸ್ಟ್ ತಗೊಂಡಿವಿ.
ಅದಕ್ಕೆ ಮುಂಗಾರು ಜೋಳ 3,60,000 ಕ್ವಿಂಟಲ್ ಖರೀದಿ ಆಗ್ಲೇಬೇಕು. ಅದು ಮತ್ತೆ 10 ಕ್ವಿಂಟಲ್ ಉಳಿಸು ಕ್ವಿಂಟಲ್ ರೀ, 10 ಲಕ್ಷ ಕ್ವಿಂಟಲ್ ಹಿಂಗಾರು ಬೇಷರತ್ತಾಗಿ ನೀವು ತಗೊಳ್ಬೇಕು. ನಾವು ಸ್ವಚ್ಛ ಮಾಡೇ ಕೊಡ್ತೀವಿ. ನನ್ನ ಮನೆಯಲ್ಲಿ ಇರ್ತಕ್ಕಂಥ ಇಕ್ವಿಪ್ಮೆಂಟ್ ಮೂಲಕ ನಾ ಮಿಷನ್ ಹೋಗಂದ್ರೆ ಹೋಗೋ ಪೈಕಿ ನಾವು. ನೀವ್ಯಾಕ 6 ತಿಂಗಳ ಲೇಟ್ ಮಾಡಿರಪ್ಪ? 6 ತಿಂಗಳ ನೀವ್ಯಾಕೆ ಲೇಟ್ ಮಾಡಿರಿ? 4,90,000 ಬಜೆಟ್ 80,000 ಬರೆ ಆಗುತ್ತಂತಂದ್ರೆ ಸಿದ್ದರಾಮಯ್ಯ ಅಲ್ಲ ಅಂತ. ಅದು ಯಾವ್ದಾದ್ರು ಬೀಚ್ ಬಿದ್ದತೆ ನೀನು 40% ಪರ್ಸೆಂಟೇಜ್ ಬರ್ತಂತಂದ್ರೆ ಓಕೆ ಅಂತ. ನಾನು ಏನಪ್ಪ ಇದು? ನಾವು ನಿಮ್ಮಂಗ್ ಮನುಷ್ಯರು, ಇನ್ಮೇಲೆ ಸುಮ್ಮನೆ ಕುಂದ್ರಂಗಿಲ್ಲ. ನಮಗ್ ಬರ್ತಕ್ಕಂತ ಎಷ್ಟು ಬಜೆಟ್ ನಲ್ಲಿ ಪರ್ಸೆಂಟೇಜ್ ಕೇಳ್ತೀವಿ. ಇನ್ ಮುಂದಿಂದ 62% ಬಜೆಟ್ನಾಗ ನಮ್ಮ ರೈತ ಕುಲಕ್ ಕೊಡ್ಬೇಕು ನೀನು. ಇನ್ಮೇಲೆ ನಾವು ಬಿಡಂಗಿಲ್ಲ. ಸುಮ್ಮನೆ ಕುಂತ್ರೆ ನಿಮ್ ಕಿಡ್ನಿನೂ ಮಾರ್ಕೊಂತ ಹೋಗು. ಯಾ ಕೊರೋನಾದಾಗ ಎಷ್ಟು ಮಾರಿದ್ವು ಅದಂಗ್ ಮಾಡ್ತಾವ. ದಯವಿಟ್ಟು ರೈತರು ಈ ಚಳವಳಿ ಇವತ್ತು ಮುಗಿಯಂಗಿಲ್ಲ. ನಮ್ಮ ಆದೇಶ ಬರೋವರೆಗೂ ಚಳವಳಿ ಇರುತ್ತೆ, ಚಳವಳಿ ರೂಪವನ್ನು ಬದಲಾವಣೆ ಆಗುತ್ತೆ ಅಂತ ಹೇಳ್ತಾ ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಧನ್ಯವಾದಗಳು ಅಮೀನ್ ಪಾಷಾ ಅವರಿಗೆ.